ಅದಕ್ಕ ಕೂಡುವುದು ಮತ್ತು ತಾ ಹಿಡ್ಕೊಂಡು ಅಗಲು ಅನ್ನತಕ್ಕಂಥ ವಿಷಯ ನನಗೆ ಬಿಟ್ಟನ.
ಹಾ ಹಾ.
ಕೂಡದೆ ಹೆಚ್ಚಿಗೆ ಅದ, ಈಗ ಕೂಡಿದ್ರೆ ಜಾತ್ರೆ ಆಗ್ತದ, ಕೂಡ್ಲಿಕ್ಕಪ್ಪ ಅಂತಂದ್ರೆ ಇಲ್ಲ ಅಂದಾನ.
ಹೌದ್ ಹೌದ್.
ಭಗವಂತಗ ಇವತ್ತಿನ ದಿವಸ ನಮಗ ನಿಮಗ ಮುಕ್ತಿ ಆಗ್ಬೇಕಪ್ಪ ಅಂತಂದ್ರೆ ಶರೀರ ನಾವು ದೇಹ ಬಿಟ್ಟಿವಪ್ಪ ಅಂತಂದ್ರ ಆತ್ಮ ಅನ್ನತಕ್ಕಂಥದ್ದು ನಮ್ಮಿಂದ ದೂರಾಗಿ ಹೋದಕ್ಕಾರ ಮನುಷ್ಯಾಗ ಮುಕ್ತಿ ಆಗ್ತದ, ಅಗಲುದು ಹೆಚ್ಚಿಗೆ ಅಂದಾರ.
ಹೌದ್.
ಅವ ಹೆಂಗ ಬಾಳಿಕಾಯಿ ಹಿಂಗ ಬಿಟ್ರ ಡಜನ್ದಾಗ ಇದ್ರ ಜಾಸ್ತಿ ರೇಟ, ದ್ರಾಕ್ಷಿ ಹಿಂಗ ತೆಳಗ್ ಬಿದ್ರ ಅದು ಖುಲ್ಲಾ ರೇಟ, ಹಿಂಗಾದಲ್ಲ ಇದು ನಮ್ದು ಹಿಂಗಿದು.
ಹೌದ್ ಹೌದ್. ಹಾ. ಹೌದ್. ಹೌದ್ ಹೌದ್.
ಇದಕ್ಕ ದೃಷ್ಟಾಂತ ಹೆಂಗ ಮುಗುಳು ಕೊಡದ ಎಲ್ಲಾ ಲಿಂಗ ಲಚ್ಚಾಣಿಸಿದ ಲಿಂಗ ಮುತ್ತನ ಮಠದೊಳಗಿದ್ದ.
ಹೆಂಗ್ರಿಪ್ಪ? ಹಾ ಹಾ.
ಮಣ್ಣಾಗ ಕೂತು ಕಿಸಿಂದ್ರೆ ಅನುಭವ ಮಾಡ್ತಿದ್ದ ಗುರುನಾಥನ ಕೈಯೊಳಗ ಮಣ್ಣಾಗಿಂದ ತೆಗೆದು ಹೊರಗೆ ಬಂದಕ್ಕಾರ ನೀನು ಗೆದ್ದೆಪ್ಪ ಕರೆ ಗುರುವಿನ ಮಗ ಆದಿ, ಆದ್ರ ನಾನು ನೀನು ಒಂದೇ ಕಡೆ ಇದ್ರ ನಡೆಯಂಗಿಲ್ಲ, ನೀ ಇಲ್ಲಿದ ಅಗಲಬೇಕು, ನನಗೆ ಬಿಟ್ಟು ಮುಂದೆ ಹೋಗ್ಬೇಕಂದ.
ಹಾ ಹಾ. ಹೌದ್ ಹೌದ್ ಹೌದ್.
ಮತ್ತೆ ಯಾವಾಗ ಗುರು ಹೇಳ ನನಗೆ ಇಲ್ಲಿದ ಬಿಡಬೇಕು, ನೀನ್ ನನಗೆ ಬಿಟ್ಟು ಅಗಲ ಎಲ್ಲಿ ಸೂರ್ಯ ಮುಣುಗುತ್ತದ ಅಲ್ಲೇ ಹೋಗಿ ವಸ್ತಿ ಮಾಡತ್ತೇಳಿ ಅವನಿಗೆ ಆಶೀರ್ವಾದ ಮಾಡ್ಯಾನ.
ಹಾ ಹಾ.
ಮುಗುಳು ಕೊಡದ ಎಲ್ಲಾ ಲಿಂಗ ಮುತ್ತೆ ಲಚ್ಚಾಣ ಸಿದ್ಧಲಿಂಗ ಮುತ್ತೆ ಅಗಲು ಹೋಗಿ ಇವತ್ತು ಮುನ್ನೂರ ಅರವತ್ನಾಲ್ಕು ಮಠಗಳು ಮಾಡ್ಯಾನ. ಇದು ಅಗಲಿದ್ರಿಂದ ಆಗತ್ತಿ ಸಭಾದೊಳಗೆ.
ಹೌದ್ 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 ಹೌದ್.
ಮತ್ತ ಕೂಡಿದ್ರ ಗುರು ಶಿಷ್ಯರು ಇಬ್ರು ಕೂಡಿ ಲಚ್ಚಣ ಮಠದಾಗೆ ಕಜ್ಜ ತರದು ಅಲ್ಲೇ ತಿಂದ್ಕೋತ್ ಕೂತಿದ್ರ.
ಅಲ್ಲೇ ಗಾಂಜಾ ಹೊಡ್ಕೋತ ಕೂತಿದ್ರ ಅಲ್ಲೇ ಕುಂಡಿರ್ತೀರ ಅವ್ರು.
ಹ್ಮ್ ಕೂಡುದೇ ಹೇಳ್ಯಾರ ಅಳಿಗೆ ಪಿಂಟು ಸರ್ ಅವ್ರ ಅಂತೇಳಿ ಎಲ್ಲಪ್ಪ ಮತ್ತೆ ಕೇಳಿಸ್ಕೊಂಡಿದಂದ್ರ.
ಹೌದ್.
ಆ
ಹಾ
ಅದಕ್ಕೆ ಏನದು ಇನ್ನು ಅಮೋಘ ಸಿದ್ಧನ ಸಂತತಿ ಒಳಗ ಏನಾಗ್ಯದಪ್ಪ ಅಂತ ಕೇಳಿದ್ರ, ಬಬಲಾದಿ ಗೌಡರ ಮಗಳು ನನ್ನ ತಾಯಿ ನೇಳ ಕೊಂತಾದೇವಿ ಕೂಡಿದ ಮನೆಯೊಳಗಿದ್ದಳು.
ಹಾ ಹಾ. ಹೌದ್.
ಕೂಡಿದ ಮನೆಯಾಗಿದ್ದಕ್ಕರ ಏನೂ ಆಗ್ಲಿಲ್ಲ ತಾಯಿಗೆ.
ಹಾ ಹಾ.
ಅವಾಗ ಏನಾಗ್ಯದಪ್ಪ ಅಂತ ಕೇಳಿದ್ರ, ಆ ಕಾರುಣಿ ದಿವಸ ಕರಿ ಹರಿದು ಬಂದಕ್ಕರ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಬಿಳಿಯಾಣಿ ಸಿದ್ದಿದ್ದಿರ್ತಕ್ಕಂಥ ಕರಿ ಬೇಗ ಹರಿದ, ಅವ್ರ ಅಣ್ಣಾಗಿರ್ತಕ್ಕಂಥ ಔದು ಸಿದ್ಧ ಹಿಂದರ್ಗಡೆ ಹರಿದ.
ಹೆಂಗ್ರಿಪ್ಪ? ಏನಾಗಿತ್ರಿ ಸರ?
ತನ್ನ ಗಂಡ ಕರಿ ಹರಿದಿದ್ದ ಹಿರಿಯವನಕ್ಕಿಂತ ನನ್ನ ಗಂಡ ಇವತ್ತಿನ ದಿವಸ ಕರಿ ಹರಿದ ಮುಂದೆ ಬಂದ ನನ್ನ ಗಂಡನಕ್ಕಿಂತ ನಮ್ಮ ಮಾವು ಗೆದಿಬೇಕಾಗಿತ್ತಂತೇಳಿ ಆರತಿ ಬೆಳಗಲಕ್ ಸ್ವಲ್ಪ ಲೇಟ್ ಮಾಡಿ ಬಂದಳು.
ಹೌದ.
ಆರತಿ ಬೆಳಗಲಕ್ ಸ್ವಲ್ಪ ಲೇಟ್ ಮಾಡಿ ಬಂದಳು.
ಹಾ.
ಈ ಮಾತು ಬಿಳಿಯಾಣ ಸಿದ್ಧಗ ಸಹಿಸ್ಕೊಳ್ಳೋದಾಗ್ಲಿಲ್ಲ.
ಹೌದ್.
ನಮ್ಮ ಅಣ್ಣನೇ ಗೆದ್ದು ಬರ್ಬೇಕು, ಅವನಿಗೆ ಆರತಿ ಬೆಳಗ್ಬೇಕಂತ ನಿನ್ನ ಬಲ್ಯಾಕ ಬಾವು ಬಂದದಂದ್ರೆ ನೀ ನನ್ನ ಮನ್ಯಾಗ ಇರಬೇಡ, ನೀನ್ ನನಗೆ ಬಿಟ್ಟು ಅಗಲಿ ಹೋಗು, ದೂರ ಹೋಗತ್ತ ಹೇಳಿ ತಿಳ್ಕೊಂಡ ಆ ಹೆಣ್ಮಗಳಿಗೆ ಮನಿ ಬಿಟ್ಟು ಕಳ್ಸಿದ್ರಲ್ಲಪ್ಪ.
ಹೌದ್. ಹಾ ಹಾ.
ಮನ್ಯಾಗಿದ್ದಾಕರ ಯಾರು ಮಾತಾಡಿಸ್ಲಿಲ್ಲ ನೀವು.
ಹೌದಾ?
ಕಾತರ ಕಂಟ್ಯಾಗ ಒಂದು ತಾಯಿ ತಪಸ್ಸು ಮಾಡ್ಕೋತಿದ್ಳು.
ಹಾ ಹಾ.
ಸೊಲಾಪುರದ ಸಿದ್ದರಾಮ ಅರಕೇರಿ ಅಮೋಘ ಸಿದ್ಧ ಮುತ್ಯಾಗ ಬೆಟ್ಟಿ ಆಗ್ಲಕ್ಕ ತನ್ನ ಶಿಷ್ಯರಿಗೆ ಕರ್ಕೊಂಡು ಹೋದ.
ಹೌದ್.
ಇಲ್ಲಿ ಯಾವಾದ ಒಂದು ಕೊಂಪೆ ಅದ, ಈ ಕೊಂಪಿ ಒಳಗ ನಾವು ಪ್ರಸಾದ ಮಾಡಮ್ಮ, ನೀರು ಕುಡಿಯಮ್ಮ ಅಂತೇಳಿ ಅಲ್ಲಿಗೆ ಬಂದರು.
ಹೌದ್.
ಒಂದೇ ಒಂದು ಹಿಡಿ ಅಕ್ಕಿ ಒಳಗ ಸೊಲಾಪುರದ ಸಿದ್ದರಾಮನ ಶಿಷ್ಯರಿಗೆಲ್ಲ ತುತ್ತು ಮಾಡಿ ಅಡಿಗೆ ಮಾಡಿ ಅನ್ನ ಮಾಡಿ ಆ ಒಂದು ಬೊಗಸಿ ಒಳಗ ಸಾವಿರಾರು ಶರಣರಿಗೆ ಉಣಿಸುದಳ ತಾಯಿ. ಅವಾಗ ಸೊಲಾಪುರ ಸಿದ್ದರಾಮ ಹೇಳ್ತಾನೆ, ನೀ ಯಾರ ಸಸ್ಯವ ಇಂಥ ಒಂದು ಒಂದೇ ಹಿಡಿ ಅಕ್ಕಿ ಒಳಗ ನನ್ನ ಶಿಷ್ಯರಿಗೆಲ್ಲ ಊಟ ಮಾಡಿಸಿದೆ ಅಂದ ಕಾಲಕ್ಕೆ ನಾನು ಇಂಥ ನೀವು ಯಾರಿಗೆ ಭೇಟಿ ಆಗ್ಲಿಕ್ಕೆ ಹೋಗಿರಿ, ಅವ್ರ ಶಿಷ್ಯಳೇ ಅವ್ರ ಸಸಿ ಇದೀನಿ ತಾ ತಾಯಿ ಹೇಳಿದಳು.
ಹೌದ್.
ಅವಾಗ ನೀವು ಮನಿ ಒಳಗ ಕೂಡಿದ್ದಕ್ಕರೆ ಏನು ಒಂದು ಕನ್ನಡಿ ಮುಂದೆ ಸಹಿತ ನಿಂದ್ರಿಸ್ಕೊಟ್ಟಿಲ್ಲ ನೀವು ಕುರ್ಸಾಲೆಗಳು.
ಹೌದ.
ತಾಯಿ ಕಾತರ ಕಂಟ್ಯಾಗ ತಪಸ್ಸಿರಿ ಮಾಡಿ ಹುಟ್ಟು ಸೀರೆ ಮ್ಯಾಗಿದ್ದು ಸಂತರಿಗೆ ದಾನ ಮಾಡ್ದಕ್ಕರ ಅವ್ರೆಲ್ಲರೂ ಆಶೀರ್ವಾದ ಮಾಡಿದ್ರ. ಆ ತಾಯಿಗೆ ಕೈ ಮುಗಿದು ಪಲ್ಲಕ್ಕಿ ಪದವಿ ಅಲ್ಲಿ, ಕಂಚಿನ ಡೊಳ್ಳ ಅಲ್ಲಿ, ಕೈ ತಾಳ ಅಲ್ಲಿ, ತಾಯಿ ನೀ ಪಲ್ಲಕ್ಕಿ ಒಳಗ ಕುತ್ತು ಮೆರೆಯತ್ತೇಳ ಅಂದಾರ. ಆಕಿ ಕೂಡಿದ್ದಕ್ಕರಾಗಿಲ್ಲ, ಆಕಿ ಮನೆ ಬಿಟ್ಟು ಅಗಲದ ಮ್ಯಾಗೆ ಆಕಿ ಅಂತ ಪದವಿ ಸಿಕ್ಕಲ್ತಿ. ಸಭಾದೊಳಗ ಮತ್ತೊಮ್ಮೆ ಪ್ರೂವ್ ಮಾಡ್ತೀನಿ ಆತ್ಮೀಯ ಬಂಧು.
ಹೌದು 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 ಹೌದು.
ಹಾ, ಕೂಡಿದ್ರೆ ಏನೂ ಆಗುದಿಲ್ಲ.
ಹೌದು.
ಕೂಡಿದ್ರೆ ಏನು ಮಾಡ್ತಾರ, ಕುಲಿಗೇಡಿ ಚಟ ಬಂದ್ಬಿಡ್ತಾವ.
ಹೌದು ಹೌದು ಹೌದು.
ಅದು ಅಣ್ಣ ದುಡ್ದೇ ಸಾಯ್ತದ, ತಮ್ಮ ತಿರುಗಡೆ ಸಾಯ್ತದ.
ಹಾ ಹಾ ಹೌದು, ಖರೆ ಅದ್ರಿ ಮಾತು.
ನಮ್ಮ ಮನ್ಯಾಗ ಒಬ್ಬ ಕುರ್ಸಾಲೆ ಅನ್ನ ಹನುಮಂತ ಹೆಂಗ ನಮ್ಮ ಮನ್ಯಾಗ ಒಬ್ಬ ಕುರ್ಸಾಲೆ ಅನ್ನ ಕೂಡಿತ್ತಂದ್ರ ಮಂದಿ ಮೈಗಳಾಗ್ಬಿಡ್ತದ.
ಹೌದು. ಅಣ್ಣ ದುಡ್ದೇ ಸೇದ್. ಹೌದು. ಹೌದು.
ಬಡ ಬಡ ಬ್ಯಾರೆ ಆಗ್ಬಿಟ್ರಲ್ಲ ಅವ್ರ ಹೆಂಡ್ರು ಅವ್ರ ಮಕ್ಳು ಅನ್ನೋದು. ಯಾರು ಕಾನ್ವೆಂಟ್ ಸಾಲಿಗೆ ಹಚ್ಚೋದು, ಯಾರ ಟಾಯಿ ಬೆಲ್ಟ್ ಬೂಟ, ಅಣ್ಣ ಅಂತ ದೊಡ್ಡ ಸಾಲಿಗೆ ಹಚ್ಚ ನನ್ನ ಮಗನಿಗೆ ಇಂಜಿನಿಯರ್. ಇದು ಅಗಲದ್ರಂದ್ರ ಇದು ಬರ್ತದ, ಗ್ರಿಪ್ ಸಿಗುತ್ತದ, ಸಂಸಾರದ ಮ್ಯಾಗ ಹಿಡಿತ ಸಿಗುತ್ತದ.
ಹೌದ. ಹೌದು ಹೌದು.
ಹಂಗ ಸಂಸಾರಕ್ಕೆ ದುಡಿಲಿಕ್ಕೆ ಚಾಲು ಮಾಡ್ತಾರ. ಕೂಡಿ ಕೂತಕ್ಕಾರ ನೋಡ್ಬೇಕು ಹೆಣ್ಮಕ್ಳದ ಆಟ.
ಹಾ ಹಾ.
ಅಯ್ಯ ಆಕಿ ಮಾಡ್ಲಿ ಬಿಡು, ನಂದೇನದ ಎಲ್ಲ ಅವ್ರ ತ ಕಳ್ಳು ಬೆಳೆಂದಂದ ಅಕ್ಕಿಗೆ ಇಡ್ತದ, ಮುದುಕಿ ಮುಚ್ಚತ್ತ ಆತಿದೇರು.
ಹೌದು. ಹೌದು. ಹೌದು.
ಹಿಂಗೆಲ್ಲ ಆಗಿ ಲುಕ್ ಬಡಿತಾವು.
ಹೌದಾ?
ಪಟ ಪಟ ಬ್ಯಾರೆ ಆಗ್ಬಿಟ್ರಂದ್ರ ಆಕಿ ಇನ್ನ ಊಟ ಮಾಡ್ಕೋತೆ ಕೂಲಿಯ ಕುರ್ಪಿ ಹಿಡ್ಕೊಂಡು ಓಡ್ತಿರ್ತಾಳ ರೋಡ್ ಗಂಟೆ.
ಹೌದು.
ಅಯ್ಯಕ್ಕೋರ ಕೂತುಂಡ್ರಿ ಇಲ್ರಿ, ಯಾರದಾರಿ ಮಾಡೋರ್ ಮನ್ಯಾಗ ಮತ್ ಯಾರು ಮಾ ಯಾರದಾರಿ ಮಾಡೋರ್ ಮನ್ಯಾಗ.
ಹೌದು ಹೌದು ಹೌದು. ಹಾ ಹಾ.
ಹಿಂಗ ಕೂಡಿದ್ರ ಬಾಳ ಮನುಷ್ಯ ಲುಕ್ ಆಗ್ತದ. ಪುಣ್ ಪಿಂಟು ಮಾಸ್ತರ ನಿನಗೆ ಇನ್ನ ಒಂದ್ ಏನಾಗತ್ತ, ಪುಂಡ್ಲಿಕ್ ಫೋನ್ ಹಚ್ಚನತ್ತ.
ಹೌದಾ? ಹೌದು.
ಯಾರು ಅಫ್ಜಲ್ಪುರ ಅದನ್ನು ಒಂದು ಹವಾ ಮಾಡ್ಕೋತ ನೋಡ್ರಿ ಇವ.
ಹೌದು.
ಮತ್ತ ನಾ ಯಾರು ಅಫ್ಜಲ್ಪುರ ಪುಂಡ್ಲಿಕ್ ನಿನಗ್ ಫೋನ್ ಹಚ್ಚದ್ರ? ಆ ಅಫ್ಜಲ್ಪುರ ಪುಂಡ್ಲಿಕ ನಿನಗ ಫೋನ್ ಹಚ್ಚಕ್ಕಿಂತ ಮೊದಲು ನನಗ್ ಹಚ್ಚಾನೋ ಗೊತ್ತಿಲ್ಲ, ನಿನಗ್ ಹಚ್ಚದ ಮ್ಯಾಗ ಗೊತ್ತಿಲ್ಲ. ಅವನು ಕೂಡ ಆ ವಿಷಯ ಇಟ್ಟಾರತ್ತಾರೆ ನನಗೆ ಹೆಂಗ್ ಗೊತ್ತಾಯ್ತು ಅವ ಹೇಳ್ಯಾನ ಅವತ್ತ ಅಂತ ಹೇಳಿ. ಇವನ್ ಕೂಡ ಪ್ರಯೋಗ ನೋಡಿ ನೋಡ್ಬೇಕು. ಅವ ನಮ್ ಗುರು ಇದ್ದಿದ್ದು ಖರೆ, ಅಮನಟ್ಟಿ ಮಹಾರಾಜ ಮತ್ತ ನಮ್ಮ ಮನಿಮಿ ಮಾರಾಯನ್ ಮರಿಯತ್ತ.
ಹೌದಾ? ಹೌದು ಹೌದು.
ಏಸ್ ಮಂದಿ ಗುರುರೋ ನಿನಗ? ಆ ಏನ್ ತಾಸಿಗೊಬ್ಬ ಮಾಡ್ಕೋತ ಮ- ಮುಂದಿನ ಸಂಧಿ ನಾ ಇದು ಬೇನೂರ್ ಲಕ್ಷ್ಮಣನೇ ನಾನು ಗುರು ಇದ್ರ ಅನ್ನೋ ಪೈಕಿ ನೀವು.
ಹೌದಾ?
ಯಾಕಂದ್ರೆ ಎರಡು ಉತ್ತರ ಹೇಳಿನಲ್ರಿ ಅವನು.
ಹಾ ಹಾ.
ಖರೆ ನೀ ನಾನು ಗುರು ಅಂತ ಹೇಳಿ ಅಂದ ಬಿಡ್ತಾನ ಅವ.
ಹೌದಾ?
ಏನು ಪಿಂಟು ಮಾಸ್ತರ್ ಏನ್ ತೆಗದೀವಿ ಹುಡುಗಾಟ ನಸ್ಕಿನ ಮಾರಿಗೆ? ಅದಕ್ಕೆ ಇನ್ನಾನು ಅಗಲೋದು ಹೆಂಗೆ.